ವೈಷ್ಣೋದೇವಿಯೇ ನಿನ್ನನು ನುತಿಸಲು ಪದಗಳಲರಿಯೆನು ಪೊರೆಯೆಂಬೆ, ಪದಗಳಲರಿಯೆನು ಪೊರೆಯೆಂಬೆ. ಉತ್ತರದೆತ್ತರದೊಳು ನೆಲೆಸಿದವಳೆ ಕರುಣೆಯ ಹರಿಸುತ ಹರಸೆಂಬೆ, ಕರುಣೆಯ ಹರಿಸುತ ಹರಸೆಂಬೆ. ಅಗಣಿತ ಮಹಿಮಳ ಪೊಗಳುವರೆಲ್ಲರೂ ನಾ ಬಲ್ಲೆನೆ ನಿನ್ನಯ ಮಹಿಮೆ. ಜಗದೊಳು ಬಂದಿಗ ದುರಿತವ ಕಳೆಯುತ್ತ ತೋರಿಸೆಯ ನಿನ್ನಯ ಮಹಿಮೆ, ತೋರಿಸೆಯ ನಿನ್ನಯ ಮಹಿಮೆ. ವೈಷ್ಣೋದೇವಿಯೇ ನಿನ್ನನು ನುತಿಸಲು ಪದಗಳಲರಿಯೆನು ಪೊರೆಯೆಂಬೆ. ಭಕುತಿಯ ಪದಗಳ ಬತ್ತಿಯ ಜೋಡಿಸಿ ದೇವಿಗೆ ಆರತಿ ಬೆಳಗುವೆನು. ಶಕುತಿಯ ನೀಡುತ್ತ ಪಾಲಿಸು ಎನ್ನನು ಚರಣಕ್ಕೆ ಬಾಗುತ ನಮಿಸುವೆನು, ಚರಣಕ್ಕೆ ಬಾಗುತ ನಮಿಸುವೆನು. ಶಕ್ತಿ ಸ್ವರೂಪಿಣಿ ಇಷ್ಟಪ್ರದಾಯಿನಿ ತುಷ್ಟಿಯ ನೀಡುತ್ತ ಸಲಹಮ್ಮ. ಕರುಣಾಪೂರ್ಣೆಯೇ ಮಮತಾಮಯಿಯೇ ವೈಷ್ಣೋದೇವಿಯೇ ಹರಸಮ್ಮ, ವೈಷ್ಣೋದೇವಿಯೇ ಹರಸಮ್ಮ. ವೈಷ್ಣೋದೇವಿಯೇ ನಿನ್ನನು ನುತಿಸಲು ಪದಗಳಲರಿಯೆನು ಪೊರೆಯೆಂಬೆ, ಪದಗಳಲರಿಯೆನು ಪೊರೆಯೆಂಬೆ.